D K Suresh ಅವ್ರಿಗೆ ಅವ್ರ ಹಿತಶತ್ರುಗಳೇ ಕಾರಣ ಆದ್ರ ಸೋಲಿಗೆ ಅಂತ.
ನನಗೆ ಯಾರು ಹಿತಶತ್ರುಗಳಿಲ್ಲ, ನನಗೆ ನಾನೇ ಶತ್ರು. ನನ್ನನ್ನು ಜನ ನನ್ನ ಕೆಲಸವನ್ನು ನನ್ನನ್ನು ತಿರಸ್ಕಾರ ಮಾಡಿ ನನಗೆ ವಿರಾಮ ಕೊಟ್ಟಿದ್ದಾರೆ. ಆ ವಿರಾಮನ ನಾನು ನಿರೀಕ್ಷೆ ಮಾಡ್ತಾ ಇದ್ದೆ, ಆ ವಿರಾಮ ಸಿಕ್ಕಿದೆ, ವಿರಾಮ ತಗೋತೀನಿ.
ಸರ್, ಪಕ್ಷದಲ್ಲಿ ಏನಾರ
ಸರ್, ಈ ಸೋಲು ಆಗಿದೆ ನಿಮಗೆ ಮುಂಚೆ ಗೊತ್ತಿತ್ತಾ ಸರ್?
ಚನ್ನಪಟ್ಟಣ ಸ್ಪರ್ಧೆ ಬಗ್ಗೆ ಏನು ಹೇಳ್ತೀರಿ ಸರ್?
ಹಾಗಿದ್ರೆ ನೀವೇ ನಿರೀಕ್ಷೆ ಮಾಡಿದ್ದೆ ಅಂತ ಹೇಳಿದ್ರಲ್ಲ, ಸೂಚನೆ ಸಿಕ್ಕಿತ್ತಾ ನಿಮಗೆ ಮುಂಚೆನೆ?
ಅಲ್ಲ, ನಾನು ನನಗೆ ಸೂಚನೆ ಸಿಕ್ಕಿತ್ತ ನಿರೀಕ್ಷೆ ಅಂತಲ್ಲ, ಎಲ್ಲದಕ್ಕೂ ಒಂದು ಫುಲ್ ಸ್ಟಾಪ್ ಇರಲೇಬೇಕಲ್ಲ.
ಅಂದ್ರೆ ಸರ್, ಈಗ ನಿಮ್ಮ ಬ್ರದರು ಡಿ ಸಿ ಎಂ ಆಗಿದ್ರು, ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇತ್ತು, ನೀವು ಆಲ್ರೆಡಿ ಮೂರು ಸಲ ಗೆದ್ದಿದ್ರಿ, ಚುನಾವಣಾ ಚಾಣಕ್ಯ ಅಂತಲೂ ರಾಜ್ಯದಲ್ಲಿ ನಿಮ್ಮನ್ನು ಕರೀತಾರೆ.
ನೋಡಿ ನೋಡಿ ಈ ಚುನಾವಣೆಯ ಸೋಲು ನನ್ನ ವೈಯಕ್ತಿಕ ಸೋಲು, ನಾನು ಯಾರ ಮೇಲೂ ಕೂಡ ಅದನ್ನು ಹೇರಲಿಕ್ಕೆ ಹೋಗೋದಿಲ್ಲ.
ಈಗಿದ್ದು ಈ ತರ ಸೋಲು ಅಂತ ಹಂಗೆ ಹೇಗೆ? ಹಾ.
ಈ ಗೆಲುವು ಬಿ ಜೆ ಪಿಯ ಗೆಲುವಲ್ಲ, ಈ ಗೆಲುವು ಜೆ ಡಿ ಎಸ್ನ ಗೆಲುವಲ್ಲ, ಈ ಗೆಲುವು ಜಾತಿ, ಧರ್ಮ, ಭಾವನಾತ್ಮಕ ವಿಚಾರಗಳು ಮತ್ತು ಅಸೂಯೆ ಗೆಲುವು.
ಪಕ್ಷದೊಳಗೆ ಏನೋ ವ್ಯತ್ಯಾಸಗಳಾಗಿದೆಯಾ ಸರ್?
ಪಕ್ಷದಲ್ಲಿ ವ್ಯತ್ಯಾಸ ಆಗಿಲ್ಲ. ನನ್ನ ಕಾರ್ಯಕರ್ತರೆಲ್ಲರೂ ಕೂಡ ಪ್ರಾಮಾಣಿಕವಾಗಿ, ನಾಯಕರು ಕಾರ್ಯಕರ್ತರೆಲ್ಲ ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದಾರೆ. ನಾನು ಹೇಳಿದ್ನಲ್ಲ, ಜಾತಿ, ಧರ್ಮ, ಭಾವನಾತ್ಮಕ ವಿಚಾರಗಳು, ಅಸೂಯೆ ನನ್ನ ಸೋಲಿಗೆ ಕಾರಣ. ನಾನು ಸೋತಿದ್ದೀನಿ.
ಈ ಸೋಲು
ಜಾತಿ ಕೂಡ ನಿಮ್ ಸರ್, ಈ ಜಾತಿ ನಿಮ್ ಪರವಾಗೇನೆ ಇತ್ತಲ್ವ?
ಗ್ಯಾರಂಟಿಗಳೇನು ಸರ್ ವರ್ಕೌಟ್ ಆಗ್ಲಿಲ್ವ
ನೀವೂ ಕೂಡ ಪ್ರಬಲ ಒಕ್ಕಲಿಗ ಸಮುದಾಯ ಸೇರಿದ,
ನಾನು ವಿಶ್ಲೇಷಣೆ ಮಾಡ್ಲಿಕ್ಕೆ ಹೋಗೋದಿಲ್ಲ.
ಯಾಕೆ ನಿಮ್ ಸಮುದಾಯದವ್ರು ಯಾಕೆ ನಿಮ್ ಕೈ ಹಿಡಿಲಿಲ್ಲ ಅಂತ?
ಈಗ dk suresh ಅವ್ರಿಗೆ.
ನಾನು ವಿಶ್ಲೇಷಣೆ ಮಾಡ್ಲಿಕ್ಕೆ ಹೋಗೋದಿಲ್ಲ.
ಸರ್? ಗ್ಯಾರಂಟಿಗಳೇನು ವರ್ಕೌಟ್ ಆಗ್ಲಿಲ್ವಾ ಸರ್?
ಅಂದ್ರೆ ಕೆಲವು ನಿರ್ಧಾರಗಳೇನಾದ್ರೂ ಈ ತರ ಇದು ಕಾರಣ ಅಲ್ವಾ?
ಈ ಗ್ಯಾರಂಟಿಗಳು ವರ್ಕೌಟ್ ಆಗ್ಲಿಲ್ವಾ ಸರ್ ಅಂತೇಳಿ ಒಂದಷ್ಟು ಚರ್ಚೆ ಆಗ್ತಾ ಇರುವಂಥದ್ದು ಈಗ ಫಲಿತಾಂಶ ಬಂದ ನಂತರ.
ಅಲ್ಲ, ಗ್ಯಾರಂಟಿಗಳು ಮಧ್ಯೆ ಪ್ರಬಲವಾಗಿರ್ತಕ್ಕಂಥದ್ದು ನಾನು ಕಂಡಂಥದ್ದು ಜಾತಿ, ಧರ್ಮ, ಭಾವನೆ. ಗ್ಯಾರಂಟಿಗಳಿಗಿನ್ನ ಒಂದು ಕೈ ಮೇಲಿದೆ.
ಅಂದ್ರೆ ಸರ್, ಇಲ್ಲಿ ಜಾತಿ ಮತ್ತೆ ಧರ್ಮದ ವಿಷಯದಲ್ಲೂ ಎಲ್ಲ ನಿಮ್ ಪರವಾಗೇ ಇತ್ತಲ್ವಾ?
ನೋಡಿ, ಯಾರು ನಮ್ಮ ಪರವಾಗಿರ್ತಾರೆ, ಯಾರು ನಮ್ಮ ಪರವಾಗಿರಲ್ಲ ಅಂತ ಗೊತ್ತಾಗೋದಿಲ್ಲ. ತಟ್ಟಿಗೆ ಮರೆ ತಟ್ಟದ ಮೇಲೇ ಗೊತ್ತಾಗೋದು.
ಅಂದ್ರೆ ಸರ್, ಜಾತಿ ಎಲ್ಲಿ ಕೈ ಕೊಡ್ತು ಸರ್ ನಿಮ್ಗೆ?
ಸರ್, ಚನ್ನಪಟ್ಟಣ ಸ್ಪರ್ಧೆ ಬಗ್ಗೆ ಏನು ಮಾಡ್ತೀರಿ ಸರ್? ನಿಮ್ಮ ಹೆಸರು ಕೇಳಿ ಬರ್ತದೆ ಉಪಚುನಾವಣೆ.
ನಾನು ನಾನು ಎಲ್ಲೂ ಕೂಡ ಸ್ಪರ್ಧೆ ಮಾಡೋದಿಲ್ಲ. ನಾನೊಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ ಪಕ್ಷದ ಏಳಿಗೆಗೋಸ್ಕರ, ಪಕ್ಷದ ಗೆಲುವಿಗೋಸ್ಕರ ದುಡಿತೇನೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.